ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಕ್ರೀಡಾಪಟುಗಳು ಹಾಗೂ ಶಾಲೆಯ ಮಕ್ಕಳಿಗೆ ಸಿಗುವುದೇ ನ್ಯಾಯ, ಉಳಿಯುವುದೇ ಆಟದ ಮೈದಾನ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಹರಿಹರ ನಗರದಲ್ಲಿ ಇರುವಂತಹ ಹಳ್ಳದ ಕೆರೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗೆ ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸಿದ್ದರು. ಹಾಗೂ ಅವರೊಂದಿಗೆ ಡಿಡಿಪಿಐ ಅವರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪಂಚಾಯತ್ ರಾಜ್ ಇಲಾಖೆಯ ಎಂಜಿನಿಯರ್, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಒಂದು ಶಾಲಾ ಆವರಣಕ್ಕೆ ಭೇಟಿ ನೀಡಿದ್ದರು. ಡಿಆರ್ಎಂ ಪದವಿ ಪೂರ್ವ ಕಾಲೇಜಿನ ಆಟದ ಮೈದಾನದಲ್ಲಿ ಶಾಲಾ ಆಡಳಿತ ಮಂಡಳಿಯವರು ನೂತನವಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡುತ್ತಿರುವುದನ್ನು ಹಾಗೂ ಮೈದಾನದ ಸ್ಥಳವನ್ನು ಆವರಿಸಿಕೊಂಡು ಕಟ್ಟಡಗಳನ್ನು ನಿರ್ಮಾಣ ಮಾಡುತ್ತಾ ಹೋದರೆ ಕ್ರೀಡಾಪಟುಗಳಿಗೆ ಹಾಗೂ ಮಕ್ಕಳಿಗೆ ಆಟವಾಡಲು ಹಾಗೂ ಕ್ರೀಡೆಗಳನ್ನು ನಡೆಸಲು ಸ್ಥಳವಿಲ್ಲದೆ ಮುಂದೆ ಯುವ ಪೀಳಿಗೆಗೆ ಆಟದ ಮೈದಾನಗಳು ಇಲ್ಲದೆ ತುಂಬಾ ತೊಂದರೆ ಅನುಭವಿಸಬೇಕಾಗುತ್ತದೆ.
ಆತ್ಮೀಯ ಕ್ರೀಡಾಪಟುಗಳೇ, ಇವತ್ತು ನಾವೆಲ್ಲ ಇಲ್ಲಿ ಸೇರ್ತಕ್ಕಂಥ ವಿಚಾರ, ಕಳೆದ ಈಗ ಒಂದು ತಿಂಗಳ ಹಿಂದೆ ಇದೇ ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಳದಕೆರೆಯವರು ಒಂದು ಶಾಲಾ ಕಟ್ಟಡವನ್ನು, ಕೊಠಡಿಯನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು.
ಈ ಒಂದು ಹೋರಾಟಕ್ಕೆ ಎಲ್ಲ ನನ್ನ ಸ್ನೇಹಿತರು ಎಲ್ಲ ಬಂದು ಸಪೋರ್ಟ್ ಮಾಡೋದಕ್ಕೆ ತುಂಬಾ ಧನ್ಯವಾದಗಳು. ಅವರು ನಾವು ಕೊಟ್ಟ ಒಂದು ಮನವಿಗೆ ಒಂದು ಸತ್ಕರಿಸಿ ಅದಕ್ಕೆ ನಾವೊಂದು ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿದ್ರು. ಅವ್ರಿಗೆ ಕೂಡ ಧನ್ಯವಾದಗಳನ್ನು ಕೊಡ್ತೀನಿ. ಅದೇ ರೀತಿ ಇಲ್ಲಿ ಎಲ್ಲ ಸಪೋರ್ಟ್ ಮಾಡಿದಂತ ನನ್ನ ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ಸಾರ್ವಜನಿಕರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಮಾಧ್ಯಮ ವರ್ಗದವ್ರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಪೋಷಕರು ಹಾಗೂ ಹಳೆಯ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು ಹಾಗೂ ನಗರ ಅಧ್ಯಕ್ಷರು, ನೆರೆದಿರುವಂತ ಇಲ್ಲಿ ಬಂದಿರುವಂತ ಸಾಮಾನ್ಯ ಕ್ರೀಡಾಪಟುಗಳು ಕೇಳ್ತಾ ಇರೋದಿಷ್ಟೇ, ಡಿ ಆರ್ ಎಂ ಒಂದು ಶಾಲೆಯ ಆವರಣ ಏನು ಮೈದಾನದ ಆವರಣ ಇದೆ, ಅದನ್ನ ಯಾವಾಗಲೂ ಮೈದಾನವಾಗಿ ಉಳಿಸ್ಲಿ. ಆ ಮೈದಾನದಲ್ಲಿ ಯಾವುದೇ ಹೊಸ ಕಟ್ಟಡಗಳನ್ನ ನಿರ್ಮಾಣ ಮಾಡೋದು ಬೇಡ. ಇರೋಂಥ ಶಾಲೆ ಹಾಳಾಗಿರುವಂತ ಶಿಥಿಲಾವಸ್ಥೆಯಲ್ಲಿ ಇರುವಂತ ಕೊಠಡಿಗಳನ್ನ ಡೆಮಾಲಿಷ್ ಮಾಡಿ ಅಲ್ಲಿ ಹೊಸ ಕಟ್ಟಡಗಳನ್ನ ಕಟ್ಟ್ರಿ ಅನ್ನೋಂಥ ಅಳಲನ್ನ ಈ ದಿನ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದಾರೆ. ಮುಂದೆ ಅವರು ಜಿಲ್ಲಾಧಿಕಾರಿಗಳು ಯಾವ ರೀತಿ ಕ್ರಮ ತಗೊಂತಾರೆ ಅಂತೇಳಿ ಕಾದು ನೋಡೋಣ. ಧನ್ಯವಾದಗಳು. ಎಲ್ ತಿಪ್ಪೇಶ್ ಅಂತ ಕ್ಯಾಮ್ರಾಮ್ಯಾನ್ ಶೇಖ್ ಅಲ್ತಾಫ್ ಅವ್ರ ಜೊತೆಗೆ ಪವರ್ ನ್ಯೂಸ್ ಒನ್ ಚಾನಲ್ ವರದಿಗಾರ.
ಹಾಗಾಗಿ ಕ್ರೀಡಾಪಟುಗಳು ಹಾಗೂ ಮಕ್ಕಳ ಕ್ರೀಡೆಗೆ ಉತ್ತೇಜನ ನೀಡಬೇಕಾದರೆ ಹರಿಹರ ನಗರದಲ್ಲಿ ಇರುವಂತಹ ಎರಡೇ ಎರಡು ಮೈದಾನಗಳು, ಒಂದು ಮಹಾತ್ಮ ಗಾಂಧಿ ಮೈದಾನ ಹಾಗೂ ಡಿಆರ್ಎಂ ಪದವಿ ಪೂರ್ವ ಕಾಲೇಜಿನ ಮೈದಾನ. ಹಾಗಾಗಿ ಈ ಎರಡು ಮೈದಾನಗಳನ್ನು ಯಥಾವತ್ತಾಗಿ ಇರುವಂತೆ ನೋಡಿಕೊಳ್ಳಬೇಕು. ಇಲ್ಲವಾದರೆ ಕ್ರೀಡಾಪಟುಗಳಿಗೆ ಕ್ರೀಡೆಯನ್ನು ಆಡಲು ಅಥವಾ ಆಡಿಸಲು ಸ್ಥಳಾವಕಾಶ ಇಲ್ಲದೆ ಶಾಲಾ ಆಡಳಿತ ಮಂಡಳಿಯವರು ಸಹ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ.
ಗಣರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಅಂಗವಾಗಿ ಕ್ರೀಡೆಗಳನ್ನು ಆಡಿಸಲು ಹರಿಹರ ತಾಲೂಕಿನ ಗ್ರಾಮಾಂತರ ಶಾಲೆಗಳಿಂದ ಆಗಮಿಸುವ ಮಕ್ಕಳಿಗೂ ಸಹ ಆಟದ ಮೈದಾನವಿಲ್ಲದೆ ತೊಂದರೆ ಉಂಟಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಎಲ್ಲ ಕ್ರೀಡಾಪಟುಗಳು ಜಿಲ್ಲಾಧಿಕಾರಿಗಳ ಬಳಿ ತಮ್ಮ ನೋವನ್ನ ಹಂಚಿಕೊಂಡರು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ಅಧ್ಯಕ್ಷರಾದಂಥ ರಮೇಶ್ ಮಾನೆ ಹಾಗೂ ನಗರಾಧ್ಯಕ್ಷರಾದಂಥ ಪ್ರೀತಂ ಬಾಬು ಹಳ್ಳದಕೆರೆ ಶಾಲೆಯ ನೂತನ ಕಟ್ಟಡದ ಹಾಗೂ ಶೌಚಾಲಯದ ಬಗ್ಗೆ ಜಿಲ್ಲಾಧಿಕಾರಿಗಳ ಬಳಿ ಅವರು ಸಹ ಮನವಿಯನ್ನು ಮಾಡಿದ್ದು, ಈ ಸಂದರ್ಭದಲ್ಲಿ ನಮ್ಮ ಮನವಿಗೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ ಎಂದು ತಿಳಿಸಿದರು.
ಹಳೆ ಕ್ರೀಡಾಪಟುಗಳು ಇವತ್ತು ನಾವು ಇಲ್ಲಿ ಹಿಂದೆ ಒಂದು ರೂಮ್ ಕಟ್ತಾರೆ ಸರ್, ಕಾಲ ಕಟ್ಟಡ ರೂಮ್.
ಏ ಬರ್ರಿ ಸರ್.
ಇದು ಗ್ರೌಂಡ್ ಅಲ್ಲಿಂದ ಐತೆ ಸರ್.
ಒಂದೊಂದು ನಿಂತ್ಕೊಳ್ರಿ.
ಹಿಂದೆ ಫುಲ್ ಗ್ರೌಂಡ್ ಐತೆ ಸರ್. ಮೊದಲು ನಾಲ್ಕಾರು ರೂಮ್ ಅಷ್ಟೇ ಶಾಲೆ ನೋಡ್ಕೊತಿದ್ರು. ಅಷ್ಟು ಬಿಟ್ರೆ ಈ ಕಡೆ ಆ ಕಡೆ ಎರಡು ಕಡೆ ಗ್ರೌಂಡ್ ಇತ್ತು. ಈಗ ಕಟ್ಟಡ ಕಾಲೇಜ್ ಕಟ್ಟಡಗಳು ಆಗೋಗಿದೆ. ಆ ಗ್ರೌಂಡ್ ಒಂದು ಗ್ರೌಂಡ್ ಅಲ್ಲಿ ಹೋಯ್ತು, ನಮ್ಮ ಸಣ್ಣ ಗ್ರೌಂಡ್. ಈಗ ಇದೊಂದು ಗ್ರೌಂಡ್ ಉಳಿದಿ ಸರ್.
ಈಗ ಕಟ್ತಾ ಇರೋದೇ ಇಲ್ಲ.
ಇಲ್ಲಿ ಹಿಂದ್ಗಡೆ ಹಿಂದ್ಗಡೆ.
ಸರ್, ಏನು ಸ್ಟೇ ಬಂದಿಲ್ಲ, ಏನಿಲ್ಲ. ಅದ್ರ ಬಗ್ಗೆ ಸ್ಟೇ ಬಂದಿಲ್ಲ. ಗೊತ್ತಿದ್ರೆ ಹೇಳ್ರಿ, ಹಂಗೆ ಹೇಳಕ್ ಹೋಗ್ಬಿಡ್ರಿ. ಅದ್ರದ್ದೇನು ಸ್ಟೇ ಇಲ್ಲ ಸರ್. ಅದು ಫಂಡ್ ಇಲ್ಲ ನಿಂತಿದೆ ಸರ್. ಎಚ್ ಸಿ ಮಹದೇವಪ್ಪ ಅವ್ರಿಗೆ ಫಂಡ್ ಹಾಕ್ತಿದ್ದಾರೆ, ಅದು ಕನ್ಸ್ಟ್ರಕ್ಷನ್ ಆಗುತ್ತೆ ಸರ್. ಅದು ಈಗ ಸ್ಟೇ ಏನು ಬಂದಿಲ್ಲ ಸರ್, ಅದ್ರ ಬಗ್ಗೆ ಏನು ಸ್ಟೇ ಬಂದಿಲ್ಲ.
ಸರ್, ಅದು ಒತ್ತುವರಿ ಆಗಿರೋದಲ್ಲ ಸರ್, ಅದು ಸರ್ ಒತ್ತುವರಿ ಆಗಿರೋದಲ್ಲ
ಈಗ ಮಾತಾಡ್ತಿರೋದು ಅಲ್ಲಿದ್ ಸರ್ ವಿಚಾರ. ಎಲ್ಲಿ ಒತ್ತುವರಿ ಆಗತ್ತಣ್ಣ? ಮೂಲ ಬೇಗರ್ ಜಾಗ ಇದೆ, ಹನ್ನೊಂದುವರೆ ಎಕರೆ ದಲಿತರದ್ದು ಇದು.
ಇಲ್ಲ ಸರ್.
ಮೂಲ ಬೇಗರ್ ಜಾಗ ಇದೆ.
ಅಂಬೇಡ್ಕರ್ ಕಾಲೇಜ್ ಅಂತ ಹೇಳಿ ಕೊಟ್ಟಿಲ್ಲ, ಅದು ಒತ್ತುವರಿಗೆ ಆಗಿದೆ. ಅದು ಒತ್ತುವರಿ ಆಗಿರೋ ಸರ್, ಅದು ಒತ್ತುವರಿ
ಎಲ್ಲಿ ಒತ್ತುವರಿ ಆಗತ್ತೆ? ಎಲ್ಲಿ ಡಾಕ್ಯುಮೆಂಟ್ ಎಲ್ಲ ಐತೆ? ಒತ್ತುವರಿ ಎಲ್ಲ ಆಗತ್ತೆ?
ಸರ್ವೆ ಮಾಡಿಸ್ ಸರ್ವೆ ಮಾಡಿಲ್ಲ, ಸರ್ವೆ
ಆಗಿರೋದು.
ಒತ್ತುವರಿ ಆಗಿಲ್ಲ.
ಮಾಡ.
ಅದು ಮಾತಾಡ್ತಿಲ್ಲ ಈಗ. ಅಣ್ಣ ಮಾತಾಡ್ತಕ್ಕ ಮಾತಾಡಲ್ಲಿ. ಅದು ಮಾತಾಡ್ತಿಲ್ಲ, ಆ ವಿಚಾರ ಅಲ್ಲ ಇದು.
ಸ್ವಲ್ಪ ಅಣ್ಣ.
ಡೈವರ್ಟ್ ಮಾಡ್ಬೇಡ್ರಿ. ಅಲ್ಲಿ ಮಾತಾಡ್ತಾರ, ಅಲ್ಲಿ ಮಾತಾಡ್ತಾರಲ್ಲಿ ಅಣ್ಣ ಮಾತಾಡ್ತಾರೆ.
ಅವ್ರು ಕೇಳಿದ್ರು ಹೇಳಿದ್ವಿ ನಾವು.
ಶಾಲಾ ಆವರಣದ ಕೊನೆಯ ಭಾಗದಲ್ಲಿ ಶೌಚಾಲಯವನ್ನ ನಿರ್ಮಾಣ ಮಾಡುತ್ತಿದ್ದು, ಆ ಕಾರ್ಯವು ಮಧ್ಯಂತರದಲ್ಲಿ ತೆಗೆದುಕೊಂಡಿದೆ. ಆ ಕಾರ್ಯವನ್ನ ಪೂರ್ಣಗೊಳಿಸಿಕೊಡಿ. ನಮ್ಮ ಹೆಣ್ಣು ಮಕ್ಕಳಿಗೆ ಹಾಗೂ ಶಿಕ್ಷಕಿಯರಿಗೆ ಶೌಚಾಲಯವಿಲ್ಲದೆ ಬಹಳ ತೊಂದರೆಯಾಗುತ್ತಿದೆ. ಮಕ್ಕಳಿಗೆ ಇನ್ಫೆಕ್ಷನ್ ಆಗಿ ಕಾಯಿಲೆ ಬೀಳುತ್ತಿದ್ದಾರೆ ಎಂದು ಮಕ್ಕಳ ತಾಯಂದಿರು ಜಿಲ್ಲಾಧಿಕಾರಿಗಳ ಬಳಿ ತಮ್ಮ ನೋವನ್ನ ತೋಡಿಕೊಂಡರು. ಎಷ್ಟು ಬೇಗ ಸಾಧ್ಯವಾಗುತ್ತದೋ ಅಷ್ಟೇ ಬೇಗ ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಡಿ ಎಂದು ಮನವಿಯನ್ನ ಮಾಡಿದರು. ಈ ಒಂದು ಮನವಿಗೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಶೌಚಾಲಯ ನಿರ್ಮಾಣವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ, ನಿರ್ಮಾಣವನ್ನು ಆದಷ್ಟು ಬೇಗ ಪೂರ್ಣ ಮಾಡಿಕೊಡಲು ಸ್ಥಳದಲ್ಲಿದ್ದ ಇಂಜಿನಿಯರ್ಗೆ ಸೂಚನೆ ನೀಡಿ ಹಾಗೂ ಮೈದಾನದ ಸ್ಥಳವನ್ನು ಆವರಿಸಿ ನಿರ್ಮಾಣ ಮಾಡುತ್ತಿದ್ದ ಕಟ್ಟಡವನ್ನು ನಿಲ್ಲಿಸಿ ಹಿಂದೆ ಹಾಳು ಬಿದ್ದಿರುವ ಹಳೆಯ ಕಟ್ಟಡಗಳನ್ನು ತೆರವುಗೊಳಿಸಿ ಆ ಸ್ಥಳದಲ್ಲಿ ನೂತನ ಕಟ್ಟಡಗಳನ್ನು ನಿರ್ಮಾಣ ಮಾಡುವುದರ ಬಗ್ಗೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮಾಧ್ಯಮದವರಿಗೆ ತಿಳಿಸಿದರು. ನಮ್ಮ ವಾಹಿನಿಯು ಈ ಹಿಂದೆ ಡಿಆರ್ಎಂ ಪದವಿ ಪೂರ್ವ ಶಾಲೆಯ ಹಳೆಯ ಕಟ್ಟಡವನ್ನ ತೆರವುಗೊಳಿಸಲು ವರದಿಯನ್ನ ಮಾಡಿತ್ತು. ಆ ವರದಿಯನ್ನು ಈ ದಿನ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದೆವು. ಆಗ ಜಿಲ್ಲಾಧಿಕಾರಿಗಳು ಡಿಆರ್ಎಂ ಪದವಿ ಪೂರ್ವ ಶಾಲೆಗೆ ಆಗಮಿಸಿ ಅಲ್ಲಿನ ವಾಸ್ತುಸ್ಥಿತಿಯನ್ನ ತಿಳಿದು ಮೊದಲು ಎಸ್ಡಿಎಂಸಿ ಮೆಂಬರ್ ಅವರು ಈ ವಿಚಾರವನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ತುರ್ತಾಗಿ ಶಾಲೆಯ ಹಳೆಯ ಕಟ್ಟಡವನ್ನ ನೆಲಸಮಗೊಳಿಸಲು ಆದೇಶವನ್ನ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಕ್ಯಾಮರಾಮನ್ ಅಜರತ್ ಅಲಿ ಜೊತೆ L Tippesh, Davanagere Power News One channel, Harihara.
ಎಲ್ಲಾರು ಚೆನ್ನಾಗಿದ್ದಾರೆ, ಸಾಲಿ ಚೆನ್ನಾಗೈತಿ. ನಮ್ಗೆ ಅಲ್ಲಿ ಬಾತ್ರೂಮ್ದೇ ಸ್ವಲ್ಪ ತೊಂದ್ರೆ ಆಗ್ತೈತಿ. ಮಕ್ಕಳದೆಲ್ಲ ಭವಿಷ್ಯತ್ತು ನೀವೇ ನೋಡ್ಬೇಕು.
ನಾವು ಪೇರೆಂಟ್ಸ್ ಸರ್ ಮಾತಾಡೋದು. ಆಮೇಲೆ ಮಕ್ಳಿಗೆ ಭಾಳ ಶೌಚಾಲಯದ ಭಾಳ ಪ್ರಾಬ್ಲಮ್ ಆಗ್ತೈತ್ರಿ ಸರ್. ಶೌಚಾಲಯ ಬೇಕೇ ಬೇಕು. ಆಮೇಲೆ ಮಕ್ಕಳದು ಶಾಲೆ ಕೊಠಡಿನೂ ಇದಾಗ್ತದೆ.
ಟೀಚರ್ಸ್ ಸರ್ಸ್ ಎಲ್ಲ ಚೆನ್ನಾಗಿದ್ದಾರೆ.
ಈಗ ಅವರು ಜಾಗ ಬಿಟ್ಟು ಜಾಗನಲ್ಲಿ ಕಟ್ಟಡ ಮಾಡ್ಕೊಂಡ್ರಲ್ಲ, ಯಾತ್ರ ಹಿಂದೆಲ್ಲ ಖಾಲಿ ಅದಾವ ಸ್ಕೂಲ್ಗಳು.
ಬ್ಯಾಡ್ರಿ ಸರ್, ನಮ್ಗೆ ಇಲ್ಲೇ ಎಲ್ಲಿ ಕಟ್ಟಡ ನಿರ್ಮಾಣ ಆಗ್ತಿತ್ತಲ್ಲ ಅದೇ ಕಟ್ಟಡ ನಿರ್ಮಾಣ.
ಅಲ್ಲಿ ಯಾವ್ದೋ ದೇವಸ್ಥಾನದ ಕಟ್ಟೆ ಐತಂತ ಅಲ್ಲಿ ಅಲ್ಲಿ ನೀವು ಶೌಚಾಲಯ ಮಾಡ್ತೀನಿ ಅಂತ ಹೇಳೋದು.
ಇಂಜಿನಿಯರ್
ನಮ್ಮ ಮಕ್ಳು ಒಂದೇ ಅಲ್ಲ, ಎಲ್ಲರ ಮಕ್ಳು ಒಂದೇ. ಮಕ್ಳಂದ್ರೆ ಹಿಂಗ ಆಗಲ್ಲ.
ಅಲ್ಲ ಸರ್, ನಾನು ಸ್ವಲ್ಪ ಹೈಯರ್ ಸೈಡ್ ಹೇಳಿದ್ದೀನಿ.
ಭಾಳ ಅಂದ್ರೆ ಭಾಳ
ಯಾರ ಅಬ್ಜೆಕ್ಷನ್ ಮಾಡಿದ್ರೆ ಪೊಲೀಸ್ ಆರ್ ವ್ಯಾನ್ ಕೊಡ್ತೀನಿ, ಪೊಲೀಸ್
ಸರ್, ದಯವಿಟ್ಟು
ಕೇಳ್ಕೊಂತೀವಿ ನೋಡ್ರಿ ಸರ್.
ನಮ್ಮ ಮಕ್ಳಿಗೋಸ್ಕರ.
ಇನ್ನು ಮೂರು ವಾರದಲ್ಲಿ ಟಾಯ್ಲೆಟ್ ಅಲ್ಲೇ ರೀ, ಈಗ ಎಲ್ಲಿ ಕಟ್ಟಾತಾರ ಅಲ್ಲೇ.
ಸರ್, ಮಕ್ಕಳಿಗೆ ಇನ್ಫೆಕ್ಷನ್ ಆಗಿ ಮಕ್ಕಳಿಗೆ ಆರಾಮ್ ಇದ್ದಂಗ ಆಗ್ತೈತಿ ಸರ್. ದಯಮಾಡಿ ಮಾಡ್ಕೊಡ್ರಿ sir.
S D M C ಅವರಿಗೆ ಇವರಿಗೆಲ್ಲ ಮಾತಾಡೋದಕ್ಕೆ ನಿಂದ ಏನಾರ ಪ್ರಾಬ್ಲಮ್ ಇದ್ರೆ ನೀವು ಸಪ್ರೇಟ್ ಆಗಿ ಡಿಸ್ಕಸ್ ಮಾಡಿ. ಇಲ್ಲೆಲ್ಲ ಸಂತೆ ಕೂತ್ ಮಾತಾಡೋದಲ್ಲ. It is as per contract act.
ಆಮೇಲೆ
It is as per contract act you entered into agreement. ನಿಮ್ದು ಪಿ ಆರ್ ಡಿ ಅವ್ರದ್ದು ಅಗ್ರಿಮೆಂಟ್ ಇದೆ, ಅಗ್ರಿಮೆಂಟ್ ಪ್ರಕಾರ ಮಾತಾಡ್ತೀವಿ. ಯಾರು ಕಾನೂನು ಬಿಟ್ಟು ಏನು ಮಾತಾಡಕ್ಕಾಗಲ್ಲ. ಗೊತ್ತಾಯ್ತು ನಮಗೂ, ನೀನು ನಾಳೆ ಕೋರ್ಟ್ಗೆ ಹೋಗ್ಬೋದು ಅಂತ.